ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿಯೋಣ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎಂಬ ಗಾದೆ ಮಾತು ತುಂಬ ಅರ್ಥಪೂರ್ಣವಾದ ಗಾದೆ ಮಾತಾಗಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಈ ಮಾತನ್ನು ನಾವು ವಾಲ್ಮೀಕಿ ರಾಮಾಯಣದಲ್ಲಿ ಕೇಳಬಹುದು. ನಮ್ಮನ್ನು ಹೆತ್ತ ತಾಯಿ ನಮಗೆ ಸರ್ವಸ್ವವಾಗಿರುತ್ತಾಳೆ. ತಾಯಿ ತನ್ನ ಎಲ್ಲ ಸುಖವನ್ನು ಮರೆತು ಮಗುವಿನ ಲಾಲನೆ ಪಾಲನೆಯನ್ನು ಮಾಡುತ್ತಾಳೆ. ಬಾಲ್ಯದಿಂದ ಮುಪ್ಪಾವಸ್ಥೆಯವರೆಗೂ ನಮ್ಮ ಶ್ರೇಯಸ್ಸನ್ನು ಬಯಸುವಳು. ನಮಗೆ ಅಕ್ಷರಾಭ್ಯಾಸ, ಮನೆಯ ಹಾಗೂ ಸಂಬಂಧಿಕರ ಪರಿಚಯಿಸುವಿಕೆ, ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗುವುದು ಹೇಗೆ ಎಂದು ತಿಳಿಸುವವಳು ತಾಯಿ. ಮಗುವಿನ ದೈಹಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಮತ್ತು ಸಂಸ್ಕಾರವಂತ ವ್ಯಕ್ತಿಯಾಗಲು ತಾಯಿಯೇ ಕಾರಣಳಾಗುತ್ತಾಳೆ. ಹಾಗಾಗಿ ಹೆತ್ತು ಹೊತ್ತು ಸಾಕಿ ಸಲುಹಿದ ತಾಯಿಯ ಮಡಿಲು ಸ್ವರ್ಗಕ್ಕಿಂತ ಮಿಗಿಲಾದ ಅನುಭವವನ್ನು ನೀಡುತ್ತದೆ. ಅದೇ ರೀತಿ ನಮ್ಮ ಜೀವನಕ್ಕೆ ಅಗತ್ಯವಾದ ಅನ್ನ, ನೀರು, ಬಟ್ಟೆ, ವಸತಿಯನ್ನು ನಮ್ಮನ್ನು ಹೊತ್ತ ನಾಡು ನೀಡುತ್ತವೆ. ನಮ್ಮ ನಾಡು ನಾವು ಬದುಕಿರುವವರೆಗೂ ನಮ್ಮನ್ನು ತನ್ನ ಮಡಿಲಿನಲ್ಲಿಟ್ಟುಕೊಂಡು ಕಾಪಾಡುತ್ತದೆ. ನಮ್ಮ ಹೆತ್ತ ತಾಯಿಯ ಹಾಗೂ ನಮ್ಮನ್ನು ಹೊತ್ತ ನಾಡಿನ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಹಾಗಾಗಿ ನಾವು ಹೆತ್ತ ತಾಯಿಯನ್ನು ಪೂಜಿಸುವಂತೆ ನಮ್ಮನ್ನು ಹೊತ್ತ ನಾಡನ್ನು ಪೂಜಿಸಬೇಕು. ಹೆತ್ತ ತಾಯಿ ಹಾಗೂ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದವು.